ಕಷ್ಟನಾ ಮಮ್ಮಿ ಇದು, ಈಸಿನಾ?
ಎಲ್ಲಪ್ಪ ಈಸಿ, ಹ್ಯಾಂಡ್ ಪೇಂಟಿಂಗ್ ತಾನೇ. ಹುಷಾರಾಗಿ ಮಾಡ್ಬೇಕು, ಲೈನ್ಸ್ಗೆಲ್ಲ ಹೋಗ್ಬಾರ್ದು. ತುಂಬ ಟೈಮ್ ತೊಗೊಂಡು ನೋಡು, ಜಾಸ್ತಿ ಏನು ಮಾಡೇ ಇಲ್ಲ ಇವತ್ತು. ಇಲ್ಲೊಂದು ಸ್ವಲ್ಪ, ಅಲ್ಲೊಂದು ಸ್ವಲ್ಪ ಅಷ್ಟೇ.
ಇಲ್ಲೊಂದು ಸ್ವಲ್ಪ ಮಾಡಿದ್ರು, ಇಲ್ಲೊಂದು ಸ್ವಲ್ಪ.
ಅಷ್ಟೇ ಮಾಡಿರೋದು ಇವತ್ತೇನು. ಪೇಂಟಿಂಗೇ ಜಾಸ್ತಿ ಮಾಡಿಲ್ಲ, ತುಂಬ ಹೊತ್ತು ಟೈಮ್ ಆಗ್ಬಿಡ್ತು.
ಅಲ್ಲ ಮಮ್ಮಿ, ಇಲ್ಲೆಲ್ಲ ಗೋಲಲ್ಲೆಲ್ಲ ಗೋಲ್ಡ್ ಗೋಲ್ಡ್ ಪೇಂಟ್ ಮಾಡಿದ್ರು, ಇಲ್ಲಂತಕ್ಕೆ ಮಾಡಿಲ್ಲ?
ಎಲ್ಲಿ?
ಇಲ್ಲಿ.
ಪೇಂಟಿಂಗಿಗೆ ಕೂರಬೇಕು, ಒಂದಷ್ಟು ಇದ್ದಾವೆ. ಸೊ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಒಂದಷ್ಟು ಸೆಟ್ಗಳು ರೆಡಿ ಆಗ್ತವೆ. ಸೊ ತುಂಬ ದಿನ ಆಗ್ಬಿಡ್ತು, ಒಂದು 5-6 ಮಂತೇ ಆಗೋಯ್ತು ಬಿಡಿ. ಟೆರಕೋಟ ವರ್ಕೇ ಮಾಡ್ತಾಯಿಲ್ಲ ನಾನು. ಸೊ 3 ತಿಂಗಳು 4 ತಿಂಗಳು ಝೊಮ್ಯಾಟೊ ಮಾಡ್ತಾಯಿದ್ದೆ. ಅದಾದಮೇಲೆ ಮನೆ ಶಿಫ್ಟಿಂಗು, ಫ್ಯಾಮಿಲಿ ಪ್ರಾಬ್ಲಮ್ ಅಂತ ಬಂದು ಅದೊಂದು 3 ತಿಂಗಳು ಟೈಮ್ ತೊಗೊಬಿಡ್ತು. ಸೊ 6 ತಿಂಗಳಿಂದ ಹೇಳಬೇಕು ಅಂದರೆ ಟೆರಕೋಟ ವರ್ಕೇ ಮಾಡಿಲ್ಲ. ಎಲ್ಲೋ ಬರಲೇ ಇಲ್ವಲ್ಲಪ್ಪ ಬೆಕ್ಕು ಅಂತ ಭಯ ಆಗ್ಬಿಟ್ಟಿತ್ತು. ಇದನ್ನು ಕೊಟ್ಟಿರೋರು ಹುಡ್ಕೊಂಡು ಬಂದಿದ್ರು ಸಾಯಂಕಾಲ. ಅವ್ರನ್ನ ಕೂರಿಸ್ಕೊಂಡು 1 ಅವರ್ ಮಾತಾಡಿದ್ದಾಯಿತು. ಬೆಕ್ಕು ಫುಡ್ ತಂದಿದ್ದೀನಿ, ಅವ್ರಿಗೆ ನಂಬಿಕೆ ಇತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಯಾಕಂದರೆ ಇವಾಗ ಸಡನ್ನಾಗಿ ಬೆಕ್ಕು ಕಾಣಿಸ್ಲಿಲ್ಲ ಅಂದರೆ ಅಯ್ಯೋ ಏನು ತೊಗೊಂಡೋಗಿ ಏನು ಮಾಡಿದ್ರು ಏನು ಕತೆ ಅನ್ಕೊಬಿಟ್ಟವ್ರೆ. ಆಮೇಲೆ ಸದ್ಯ ಫುಡ್ಡುದು, ಬೆಕ್ಕಿಗೆ ಫುಡ್ ತರಿಸಿದ್ನಲ್ವ, ಅದನ್ನೆಲ್ಲ ತೋರಿಸ್ದೆ. ಬಟ್ ಏನು ಅಂದ್ಕೊಂಡ್ರೋ ಗೊತ್ತಿಲ್ಲ ನನಗೆ. 8:30 ಆಯ್ತಲ್ಲ, ಏನು ಯಾವಾಗ ಸ್ನಾನ ಮಾಡ್ಕೊಬತ್ತೀವಿ, ಯಾವಾಗ ರೆಡಿ ಆಯಿತು? ಟೈಮ್ ಆಯ್ತು, ಬಟ್ಟೆ ಹಾಕೋ ಹೋಗು. ಬೇಗ ತಿಂದ್ಬಿಟ್ಟು ಹೋಗಿ ಬಟ್ಟೆ ಹಾಕೋ. ನಿನ್ನೆ ವಾಷಿಂಗ್ ಮಿಷಿನ್ ಓಪನ್ ಆಗದೆ ಇರೋ ಕಾರಣ ಇವತ್ತು ಪೂರ್ವಿಗೆ ಕಲರ್ ಡ್ರೆಸ್ ಹಾಕ್ಬಿಟ್ಟು ಕಳಿಸ್ತಾ ಇದ್ದೀನಿ. ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಇವಾಗ ಅವ್ನು ಬಿಡಬೇಕು, 8:30 ಆಗ್ಬಿಟ್ಟೈತೆ. ಪೂರ್ವಿ ಬೇಗ ಬಾರೋ, ಟೈಮ್ ಆಗ್ಬಿಡ್ತು, ಬೇಗ ಬೇಗ ಹಾಕೊಂಡು ಬಾ. ಅಯ್ಯೋ, ಇವ್ನು ಎಷ್ಟೊತ್ತಿಗೆ ಎಬ್ಬಿಸಿದ್ರು ಬೇಗ ಆಗಲ್ಲ. ಚಪಾತಿ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿ ಹೋಗಿದ್ದಾರೆ. ಸೊ ನಾನು ಎದ್ಬಿಟ್ಟು ಜ್ಯುವೆಲರಿ ವರ್ಕ್ ಏನೋ ಮಾಡ್ತಾಯಿದ್ದೆ. ಸ್ವಲ್ಪ ಮಾಡಿಬಿಟ್ಟು ಅಲ್ಲಿ ಎತ್ತಿಟ್ಬಿಟ್ಟು ಇವಾಗ ಮತ್ತೆ ಪೇಂಟಿಂಗಿಗೆ ಕೂರಬೇಕು. ಒಂದಷ್ಟು ಇದ್ದಾವೆ. ಸೊ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಒಂದಷ್ಟು ಸೆಟ್ಗಳು ರೆಡಿ ಆಗ್ತವೆ. ಸೊ ತುಂಬ ದಿನ ಆಗ್ಬಿಡ್ತು, ಒಂದು 5-6 ಮಂತೇ ಆಗೋಯ್ತು ಬಿಡಿ. ಟೆರಕೋಟ ವರ್ಕೇ ಮಾಡ್ತಾಯಿಲ್ಲ ನಾನು. ಸೊ 3 ತಿಂಗಳು 4 ತಿಂಗಳು ಝೊಮ್ಯಾಟೊ ಮಾಡ್ತಾಯಿದ್ದೆ. ಅದಾದಮೇಲೆ ಮನೆ ಶಿಫ್ಟಿಂಗು, ಫ್ಯಾಮಿಲಿ ಪ್ರಾಬ್ಲಮ್ ಅಂತ ಬಂದು ಅದೊಂದು 3 ತಿಂಗಳು ಟೈಮ್ ತೊಗೊಬಿಡ್ತು. ಸೊ 6 ತಿಂಗಳಿಂದ ಹೇಳಬೇಕು ಅಂದರೆ ಟೆರಕೋಟ ವರ್ಕೇ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಒಂದಷ್ಟು ಐಟಮ್ಸ್ ಎಲ್ಲ ರೆಡಿ ಇಟ್ಕೊಂಡು ಆಮೇಲೆ ಸ್ಟಾಲಿಗೆ ಹೋಗೋಣ ಅಂತ. ಸೊ ಎಲ್ಲ ಸ್ಟಾಲಿಗೂ ದುಡ್ಡು ಕಟ್ಟೋದಕ್ಕೆ ನನ್ನ ಕೈಯಲ್ಲಿ ಆಗಲ್ಲ. ಮೆಟೀರಿಯಲ್ಗೂ ದುಡ್ಡು ಹಾಕಿರ್ತೀನಿ. ಇವಾಗ ಮೊನ್ನೆ ದಿನ ರಬ್ಬರ್ ಬ್ಯಾಂಡು ಇಂಥವನ್ನೆಲ್ಲ ಸ್ವಲ್ಪ ಐಟಮ್ಸ್ನ ಪರ್ಚೇಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಕೆಲವೊಬ್ಬರು ಮಣ್ಣಿನ ಜ್ಯುವೆಲರಿ ಒಡೆದೋಗುತ್ತೆ, ನಮಗೆ ಏನಾದರೂ ಬೇರೆ ಆರ್ಟಿಫಿಷಿಯಲ್ ಥರ ಇದ್ದರೆ ಕೊಡಿ ಅಂತ ಕೇಳ್ತಾರೆ. ಸೊ ಹಂಗಾಗಿ ಅದನ್ನು ಜೊತೇಲಿ ಇಟ್ಟಿದ್ರೆ ಅಟ್ಲೀಸ್ಟು ಒಂದ್ರ ಮೇಲೆ 5 ರೂಪಾಯಿ 10 ರೂಪಾಯಿ ಬಂದರು ಒಂದು ಕಡೆ ಮಾರ್ದಂಗಿರುತ್ತೆ. ಸೊ ಏನೋ ಒಂದು ಪರ್ಚೇಸ್ ಮಾಡ್ತಾನೆ ನನ್ನ ಕಡೆಯಿಂದ, ಅದೊಂದು ಖುಷಿಯಿಂದ ಅವ್ರ ಕಡೆಯಿಂದ ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡೆ. ಸೊ ಅದಕ್ಕೆಲ್ಲ ಮೆಟೀರಿಯಲ್ಗೆಲ್ಲ ದುಡ್ಡು ಹಾಕಿರ್ತೀನಿ. ಸೊ
ಮಮ್ಮಿ, ಇದು ಬಟನ್ ಏನು ಮಾಡೋಣ?
ಏನು ಡುಮ್ಮ ಆಗ್ಬಿಟ್ಟಿದ್ಯಾ ಏನು ಕತೆ? ಯಾವ ಶರ್ಟು ಆಗ್ತಾಯಿಲ್ಲ ಪಾಪುಗೆ ಯಾರೋ.
ಶರ್ಟ್ ಅಲ್ಲ.
ಹಾಂ, ಪ್ಯಾಂಟಾ?
Pant button.
Button ಹಾಕಕ್ಕಾಯ್ತಲ್ವ, ಒಟ್ನಲ್ಲಿ ಸೈಜ್ ಕರೆಕ್ಟಾಗೈತಾನೆ ಅಂದರೆ ಹೊಸದಲ್ವ ಇದು, ಅದಕ್ಕೆ. ಸ್ಟಾಲ್ಗಳಿಗೆಲ್ಲ ದುಡ್ಡು ಕಟ್ಟೋಷ್ಟು ಕೆಪಾಸಿಟಿ ಇಲ್ಲ, ಸೊ ಕಷ್ಟ ಆಗುತ್ತೆ. ಹಾಗಾಗಿ ಯಾರಾದ್ರು ಫ್ರೀ ಕೊಟ್ಟರೆ ಸ್ಟಾಲ್ ಹೋಗೋಣ ಅಂದ್ಕೊಂಡಿದ್ದೀನಿ. ಚಪಾತಿ ಆಲೂಗಡ್ಡೆ ಪಲ್ಯ. ಪೂರ್ವಿ ತಿನ್ಕೊಳೋದ ಬಾಕ್ಸ್ ಏನು ತೊಗೊಂಡೋಗ್ಲಿಲ್ಲ, ಇವತ್ತು ಶನಿವಾರ ಆಗಿರೋದ್ರಿಂದ. ಸೊ ಇವಾಗ ನಾನು ಟಿಫನ್ ತಿಂದು ವರ್ಕ್ ಸ್ಟಾರ್ಟ್ ಮಾಡಬೇಕು.
ಓಂ ಶ್ರೀ ರಾಘವೇಂದ್ರ ಯೋಗೀಂದ್ರ ವಂದ್ಯ ಜಯ ಮಹದೇವ ಗುರು ರಾಘವೇಂದ್ರ.
ನೋಡ್ ಮಗ, ಹೆಂಗ್ ಪಾಪ ಅವಳು ಒಬ್ಬಳೆ ಒಟ್ಟಿಗೆ ಹೆಂಗ್ ಜೀವನ ಮಾಡ್ತಾವಳೆ ಅನ್ಕೊಂಡ್ ನೆನ್ಸ್ಕೊಂಡ ಅದೇ ನೀನ್ ನೋಡಾಗ ನನ್ನ ನೋಡಿದಾಗೆಲ್ಲ ಅಳ್ತಾ ಇರ್ತೀನಿ. ಅದೇ ಅಳ್ತಾ ಇರ್ತಾಳೆ, ಸುಮ್ಮನೆ ನೀನು ಹೋಗ್ತೀರಮ್ಮ ಯಾವಾಗ ಅಂತಂದ್ರೆ.
ಹ್ಞೂ
ನಾವು ಹಂಗೆ ಕಣ್ ಮಗ, ಎಲ್ಲ ಇಟ್ಕೊಂಡು ನಾವು ಯಾರು ಇಲ್ದಂಗೆ ನಾವು ಬದುಕ್ತಾ ಇದೀವಿ ನಾನ್ ನಿನ್ನಂಗೆನೆ.
ಹ್ಞೂ
ಅದೇ ಒಂದ್ಸರಿ ನೆನ್ಸ್ಕೊಂಡಾಗ ನಿಂದೇ ಗ್ರೇಟ್ ಅನ್ನಿಸ್ತದೆ ನಿಜವಾಗ್ಲೂ.
ಏ ಸುಮ್ಮನೆ ರೀ, ಎಂಥ ಗ್ರೇಟು ಇಲ್ಲ, ಹೆಂಗೋ ಜೀವನ ಮಾಡ್ತಾಯಿದ್ದೀನಿ ಸದ್ಯಕ್ಕೆ.
ಮಾಡ್ಬೇಕು ಮಗ ನಿಜವಾಗ್ಲೂ. ನಾವು ಅದೇ ಹೇಳ್ತೀವಲ್ಲ, ಒಬ್ರು ನೋಡ್ ಕಲಿಬೇಕು ನಾವೇ. ನಾವು ಎಲ್ಲ ಇಟ್ಕೊಂಡು ಒಂದೊಂದ್ಸರಿ ಅನ್ಸುತ್ತೆ, ಅಯ್ಯೋ ಇವ್ ಏನಪ್ಪಾ ಅನ್ಸುತ್ತೆ. ನಿನ್ ನೋಡಿದಾಗ ಇಲ್ಲ ನಾವು ಬದುಕ್ಬೇಕು ಹಿಂಗೇನೆ ಅಂತ.
ಏನು ಮಾಡ್ತೀರಾ, ಈ ಕಾಲು ಎಳೆಯೋ ಜನಗಳ ಮಧ್ಯದಲ್ಲಿ ಬದುಕೋದೇ ದೊಡ್ಡ ಕಷ್ಟ ಆಗೈತೆ, ದೊಡ್ಡ ಸಾಧನೆ.
ಹೌದು ಮಗಳೇ, ನಿಜವಾಗ್ಲೂ ನೀನ್ ಎಷ್ಟ್ ಮಾತಾಡೋದಂದ್ರೆ ಮಗ ನಂಗೆ ಹೆಂಗೈತೆ, ನೀನು ಒಂದೊಂದ್ ಮಾತು ನಂಗೆ ನಿಜವಾಗ್ಲೂ ಖುಷಿ ಐತೆ ಕಣ್ ಮಗಳೇ, ನಿಜವಾಗ್ಲೂ ನನ್ಗೆ.
ಎಲ್ಲ ಅನುಭವಿಸಿರೋ ಮಾತುಗಳು ಬಾಯಲ್ಲಿ ಬರ್ತಾ ಇರ್ತವೆ.
ಗೊತ್ತಾಯ್ತು ನನ್ಗೆ, ಗೊತ್ತಾಯ್ತು ಅದೆಲ್ಲ ನೋವು ನೋವು ಒಳಗಡೆಯಿಂದ ಬರೋ ಮಾತುಗಳು ನನ್ಗೆ ಗೊತ್ತಾಯ್ತು ಕಣ ನಂಗೆ. ಅದೇ ಅನ್ನೋದು ಆ ತಾಯದೊಳಗೆ ಗೊತ್ತಾಯ್ತು, ಅರ್ಥ ಆಯ್ತದೆ ಮಕ್ಕಳದ್ದು ವೇದನೆ ಏನು ಅಂತ.
ಹ್ಞೂ ಹೌದು ಮತ್ತೆ.
ಖುಷಿ ಆಯ್ತದೆ ನೀನ್ ನೋಡಿದಾಗ ನನಗೆ. ಆದ್ರೂನು ಒಂದೊಂದ್ಸರಿ ಎಂತ ಕಟ್ಟುಗಳಿರ್ತಾರಲ್ಲ ಮಗಳೇ.
ಅಯ್ಯೋ ಹೆಂಗೆ ಗೊತ್ತಾ, ಗಾಯ ಆಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ಉಪ್ಪು ಹಚ್ಚೋದು, ಬೆಂಕಿ ಹಚ್ಚೋದು, ಏನೋ ಒಂದು ಮಾಡ್ತಾ ಇರ್ತಾರೆ.
ಹ್ಮ್ ಅದನ್ನೇ ಹೇಳ್ತಾ ಇರೋದು. ಹ್ಮ್. ಅಯ್ಯೋ ಸಾವಿರ ಮಾತಾಡ್ಲಿ, ನೀನ್ ಮಾತ್ರ ಯಾವತ್ತು ತೃಪ್ತಿಗಡಿ ಬಿಡ ಮಗ. ಹಾ.
ಆ ಗಾಯ ವಾಸಿ ಮಾಡೋದು ಹೆಂಗೆ ಅಂತ ನೋಡ್ಕೊತಾ ಇದ್ರೆ ನಾವುಗಳು, ಅವರೆಲ್ಲ ಇನ್ನೂ ಗಾಯ ಜಾಸ್ತಿ ಆಗೋಕ್ಕೆ ಇದನ್ನ ಮಾಡ್ತಾ ಇರ್ತಾರೆ.
ನೀನ್ ಬೇವರ್ಸಿಗಳು ಬದುಕಕ ಮಗ ಚೆನ್ನಾಗಿದೆ ಯಾರು ಸಹಿಸಲ್ಲ ಕಣ್ ಮಗ.
ಸಹಿಸಲ್ಲ.
ಚೆನ್ನಾಗಿರೋದ ಯಾರು ಸಹಿಸಲ್ಲ. ಅವಳ ಹಂಗ್ ಬದುಕ್ತಾಳಲ್ಲ ಹೆಂಗ್.
ನೋಡಿ, ಹಿಂಗಾಗಿದ್ದೀನಿ ಇನ್ನೂ ಟಾರ್ಚರ್ ಕೊಡ್ತಾರೆ ಅಂದರೆ ಲೆಕ್ಕ ಹಾಕೊಳ್ಳಿ ಯಾವ ಲೆವೆಲಿಗೆ ಕೊಡ್ತಾ ಇರ್ಬೋದು ನನಗೆ.
ಹ್ಮ್. ಅವ್ರಿಗೆ ಇವು ಈಗ ಏನ್ ಗೊತ್ತಮ್ಮ, ಈ ಜನದ ಪಾಪ ಇದು ಚೆನ್ನಾಗ್ ತುಂಬಿಸ್ಕೊತವ್ರೆ ಅಂತ ಅರ್ಥ ಅದು. ನಾವು ಪಾಪನ ಫಾಲೋ ಮಾಡ್
ನಾನು ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ, ದೇವರೇ ನೀನೇ ನೋಡ್ಕೊಳಪ್ಪ, ಏನೇ ನನಗೆ ಮೋಸ ಮಾಡಿದ್ರು ಏನೇ ಇದನ್ನು ಮಾಡಿದ್ರು ನೀನೇ ನೋಡ್ಕೋ ದೇವರೇ ಅಂತ ಅಷ್ಟೆ.
ಅಷ್ಟೇ. ಹೌದು. ಅಷ್ಟೇ ಅಷ್ಟೇ ಅಷ್ಟೇ. ಅವ್ರ ಪಾಪ ಚೆನ್ನಾಗ್ ತುಂಬಿಸ್ಕೊತಾವ್ರ, ನಾವು ನಮ್ ಪಾಪನ ಕರ್ಮನ ಕಡಿಮೆ ಮಾಡ್ಕೊತಾ ಇದೀವಿ ಅಷ್ಟೇ.
ಹೌದು ಹೌದು ನಿಜ.
ಹಿಂಗ್ ಅನ್ಕೋಬೇಕು ಅನ್ಕೋಬೇಕು ಅಷ್ಟೇ ಕಣವ ನಾವು. ಹಾ.
ಹ್ಞೂ
ಅದಕ್ಕೆ ನಮ್ಮ ಮಗಳು ಅದೇನ್ ಬೆಳಿಗ್ಗೆ ಲೈವಲ್ ಅದೇ ಕಣಮ್ಮ ಸವಿತಾ ಅವ್ರಿಗೂ ಅಂತಂದು ನೋಡ್ತಾ ಇದ್ನ ಅಷ್ಟೇ.
ಹ್ಞೂ
ನಾನೇನೋ ಮಾಡ್ದೆ, ನೋಡ್ತಾ ಕೂತಿದ್ದಳು, ಅಮ್ಮಮ್ಮ ಸಿಕ್ಬಿಡ್ತು ಕಣಮ್ಮ ಮೆಸೇಜ್ ಆಗ್ತಾ ಇತ್ತು ಪುಟ್ಟ.
ಹ್ಞೂ ನಾನು ಅದಕ್ಕೆ ಲೈವಲ್ಲಿ ನಂಬರ್ ಹಾಕ್ತೆ, ನೀವು ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ, ನಿಮ್ಮ ಕಮೆಂಟ್ ಓದಿದೆ ನಾನು ಅಲ್ಲಿ.
ಅವ್ಳು ಖುಷಿ ಆಗೋಯ್ತು. ಓದು ಓದದ್ದು ಒದ್ದು ಹೇಳ್ತಕ ತೋರ್ಸುದು ಮಾಮ ನಮ್ ಕಮೆಂಟ್ ಓದ್ತಾರ ನೋಡಮ್ಮ ಅಂತ ಅನ್ಕೊಂಡು ಪಾಪ. ಅಯ್ಯೋ, ಆಮೇಲೆ ಖುಷಿ ಆಗೋಯ್ತು. ಮಗನ್ಗೂ ಹೇಳಿದ್ಲು ನಮ್ಮ ಮನೆಯವ್ರಿಗೆ. ಆಮೇಲೆ ಅವು ಅಯ್ಯೋ ಹೋಲಿ ಬಿಡವ ಮಾತಾಡ್ದವ ಅಂತ ಕೇಳ್ತಾ ಇದ್ರು. ಖುಷಿ ಆಗೋಯ್ತು ಅವಳಗಂತೂ.
ಅಲ್ಲ, ಖುಷಿಯಿಂದ ಏನೋ ಒಂದು ವೀಡಿಯೋ ನೋಡ್ಬಿಟ್ಟು ಮಾತಾಡ್ಸ್ತಿರಲ್ಲ, ಅದೇ ನನಗೂ ಖುಷಿ ಆಗುತ್ತೆ.
ಅಯ್ಯೋ ಮಗ, ನಮ್ಗೆ ಎಷ್ಟ್ ಖುಷಿ ಆಯ್ತು ಅಂದ್ರೆ ಅವಳಿಗೆ ತಡ್ಕೊಳಕಾಯ್ತು. ಅಮ್ಮ ಮಾತಾಡಮ್ಮ ಮಾತಾಡಮ್ಮ, ನಾ ಸ್ನಾನಕ್ ಹೋಗಿದ್ದೆ, ಬರೋ ಗಂಟ ಕಾಯ್ಕೊಂಡ್ ಕೂತಿದ್ಲು. ಸ್ನಾನ ಮಾಡ್ಬಿಟ್ಟು ಬಂದ ತಕ್ಷಣ ಫೋನ್ ಮಾಡ್ಕೊಡ್ತು ಪಾಪ. ಅವಳು ಇನ್ನೋಸೆಂಟ್ ನಮ್ಗೆ ಯಾರು ಯಾವ ಇದ್ಕೋವತ್ತು. ಹೊರಗಡೆ ಪ್ರಪಂಚನೇ ಗೊತ್ತಿಲ್ಲ ಅವ್ರಿಗೆ, ಮನೆ ಒಳಗಡೆ ಸೇರ್ಕೊಂಡು ಎಲ್ಲೂ ಹೋಗಲ್ಲ.
ಸದ್ಯ ಬಿಡಿ, ನೀವೆಲ್ಲ ಒಬ್ಬೊಬ್ರು ನೋಡ್ಕೊಳ್ಳೋರು ಇದ್ದೀರಲ್ಲ, ಅದೇ ಗ್ರೇಟು.
ಯಾರು ಇಲ್ಲ ಮಗ, ನಾನು ನಮ್ ಮಗ, ಇನ್ ಯಾರಿದ್ದಾರ ಮಗ. ನಮಗೂ ನಮ್ಮ ಯಜಮಾನ್ ತಿರೋದ್ರು 5 ವರ್ಷ ಆಯ್ತು.
ನೋಡಿ, ಅಪ್ಪ ಇಲ್ಲ ಅಂದ್ರೂ ಹೆಣ್ಮಕ್ಳುಗಳಿಗೆ ತಾಯಿ ಇರ್ಬೇಕಂತೆ.
ಹ್ಞೂ ಮಗಳೇ, ಹ್ಞೂ ಮಗಳೇ, ನಿಜ ನಿಜ ಅದು.
ನಾವಂತೂ ಮದ್ವೆ ಆಗೋ ಹೊತ್ತಿಗೆ ನಮ್ಮ ಅಮ್ಮದಿನೆಲ್ಲ ಕಳ್ಕೊಂಡು ಇವತ್ತು ಏನು ಇಲ್ದಂಗೆ ಕೂತ್ಕೊಂಡಿದ್ದೀವಿ.
ಬೇಜಾರ್ ಮಾಡ್ಕೊಬಿಡಕ ನಾವು. ಗೊತ್ತಾಯ್ತು, ನೀನ್ ಹೇಳುದ್ನೆಲ್ಲ ಕೇಳ್ಕೊಂಡಾಗ ಅವಾಗ ಹಂಗ ಅನ್ಕೊಂಡ್ ನಾನುವೆ ನೋಡ್, ತಾಯಿ ಆದವಳು ಇದ್ರೆ ಇಷ್ಟ್ ಹಿಂಗ್ ಬಿಡಕೈತಿ ಬಿಡ್ತಿದ್ಲ ಅವಳು ಹೋಗ್ಲಿ ಆ.
ತಾಯಿ ಯಾವತ್ತೂ ಕೈ ಬಿಡಲ್ಲ.
ಅಯ್ಯಪ್ಪ, ಅದೇ ನಾನು ಅವಾಗ ಅನ್ಕೊಂಡೆ, ಆ ದಾಳು ನಮ್ ಹೆಸರು ಹರ್ಷಿತಾ ಅಂತ, ನಾನ್ ದಾಳು ಅಂತ ಮನೇಲಿ ಕರೀತ ಅವಳಿಗೆ. ನಮ್ಮ ಮಗ ಅದೇ ಒಬ್ಳೆ ಮಗಳು ಮಗ, ನನಗೂ ಈ ಗಂಡ್ ಮಕ್ಳು ಗಿಂಡ್ ಮಕ್ಳು ಯಾರು ಇಲ್ಲ, ಒಬ್ಳೆ ಮಗಳು.
2-3 ಕಮೆಂಟ್ ಹಾಕಿದ್ರು, ಓದಿನೇ ನಾನು ನಂಬರ್ ಕೊಟ್ಟಿದ್ದು ಲೈವಲ್ಲಿ.
ಏನವ?
2-3 ಕಮೆಂಟ್ ಹಾಕಿದ್ರು, ಅದಕ್ಕೆ ಲೈವಲ್ಲಿ ನೋಡ್ಬಿಟ್ಟು ನಂಬರ್ ಕೊಟ್ಟೆ ನಾನು, ಮೊಬೈಲ್ ನಂಬರು.
ಮಾಡಬೇಕು.
ಆನ್ ಮಾಡು.
ಆನ್ ಮಾಡ್ಬಿಟ್ಟು.
ಆಮೇಲೆ ಮಾಡು, ನಾನೊಂದು 15 ನಿಮಿಷ ಹೊರಡ್ತೀನಿ.
ಅವ್ರು ಹೊರ್ಟೋಗ್ತಾರ ಬಾ.
ಕಷ್ಟ ನಮ್ಮಮ್ಮ, ಇದು ಈಸಿನಾ?
ಎಲ್ಲಪ್ಪ ಈಸಿ, ಹ್ಯಾಂಡ್ ಪೇಂಟಿಂಗ್ ತಾನೇ. ಹುಷಾರಾಗಿ ಮಾಡ್ಬೇಕು, ಲೈನ್ಸ್ಗೆಲ್ಲ ಹೋಗ್ಬಾರ್ದು. ತುಂಬ ಟೈಮ್ ತೊಗೊಂಡು ನೋಡು, ಜಾಸ್ತಿ ಏನು ಮಾಡೇ ಇಲ್ಲ ಇವತ್ತು. ಇಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಅಷ್ಟೇ.
ಇಲ್ಲೊಂದು ಸ್ವಲ್ಪ ಮಾಡಿದ್ರು, ಇಲ್ಲೊಂದು ಸ್ವಲ್ಪ.
ಅಷ್ಟೇ ಮಾಡಿರೋದು ಇವತ್ತೇನು ಪೇಂಟಿಂಗೇ ಜಾಸ್ತಿ ಮಾಡಿಲ್ಲ, ತುಂಬ ಹೊತ್ತು ಟೈಮ್ ಆಗ್ಬಿಡ್ತು.
ಅಲ್ಲ ಮಮ್ಮಿ, ಇಲ್ಲೆಲ್ಲ ಗೋಲಲ್ಲೆಲ್ಲ ಗೋಲ್ಡ್ ಗೋಲ್ಡ್ ಪೇಂಟ್ ಮಾಡಿದ್ರು, ಇಲ್ಲ ಅಂತಕ್ಕೆ ಮಾಡಿಲ್ಲ?
ಎಲ್ಲಿ?
ಇಲ್ಲಿ.
ಎಲ್ಲ ಕಡೆ ಗೋಲ್ಡ್ ಮಾಡಿಬಿಟ್ರೆ ಕಲರ್ ಕಾಂಬಿನೇಷನ್ ಬೇಡವಾ?
ಏ ಓಲ್ ಓಲ್ ಒಳಗಡೆ ಇಲ್ಲಿ.
ಓಲಾ?
ಹಾಂ.
ಡಿಸೈನ್ ಅದು.
ಇಲ್ಲೆಲ್ಲೂ ಮಾಡೇ ಇಲ್ಲ ಗೋಲ್ಡು.
ಗೋಲ್ಡ್ ಇಡ್ತೀನಿ ಇರು, ಒಂದೊಂದು ಮಾರ್ಕ್ ಲಾಸ್ಟಿಗೆ ಇಡಬೇಕು.
ಹೌದಾ?
ಡಾಟ್ಸು ಲಾಸ್ಟಿಗೆ ಇಡಬೇಕು ಫಿನಿಶಿಂಗ್ ಆದಮೇಲೆ.
ಓ, ಇದೇನು ಮಮ್ಮಿ ಪೇಂಟೆ ಮೆತ್ಬಿಟ್ಟಿದೆ.
ಲೈಟ್ ಹಾಕೋ ಫೋನಲ್ಲಿ. ಇನ್ನೂ ಒಣಗಬೇಕು.
ಪೇಂಟ್ ಮೆತ್ಬಿಟ್ಟಿರಂಗಿದ್ಯಾ?
ನಿಧಾನಕ್ಕೆ ನಿಧಾನಕ್ಕೆ. ಪೇಂಟ್ ಒಣಗಬೇಕು, ತೇವಾಯ್ತಿನ್ನ.
ಊರ ಒಳ್ಳೆ ಪೇಂಟು ಬಾವಿ ಥರ ಐತೆ.
ಫೋನಲ್ಲಿ ಸರಿಯಾಗಿ ತೋರಿಸು.
ಹೌದು.
ಹ್ಞೂ.
ಇದು ಸೇಮ್ ಇದೇ ಥರ ರೌಂಡಿಗೆ ಇದೈತೆ. ಇದು ಅಷ್ಟೇ.
ಬಂಡೆ ಥರ ಐತಾ?
ಇದು ಐತೆ.
ಡಿಸೈನ್ ಅದು.
ಇದು ಐತೆ, ಇದು ಐತೆ.
ಇರು ಇರು, ಮುಟ್ಬೇಡ, ಇನ್ನೂ ಪೇಂಟ್ ಒಣಗಿಲ್ಲ.
ನಮ್ಮ ಡ್ರಿಂಕು ಇನ್ನೂ ಬಂದಿಲ್ಲ, ಎಲ್ಲೋ ಏನೋ ಗೊತ್ತಿಲ್ಲ.
ಎಲ್ಲೋ ಹೋಗ್ಬಿಟ್ಟೈತೆ ಕಣ ಪೂರ್ವಿ, ಇನ್ನೂ ಬಂದೇ ಇಲ್ವಲ್ಲ.
ಪಾಪ ಅವ್ರು ಕೊಟ್ಟಿರೋರು ಕೇಳ್ಕೊಂಡು ಬಂದು ಹೆಂಗೈತ್ ಬೇಕು ಅಂತ ಕೇಳ್ಕೊಂಡು ಬಂದವ್ರೆ.
ಅಯ್ಯೋ ಪಾಪ, ಅವ್ರು ಹುಡ್ಕೊಂಡು ಬಂದಿದ್ರು. ನೋಡಿ, ಪ್ರಾಣಿ ಪ್ರೀತಿ ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅಂತ. ಅವ್ರು ಕೊಟ್ಟು 4-5 ದಿನ ಆಗಿತ್ತು, ಹುಡ್ಕೊಂಡು ಬಂದವ್ರು ಇವತ್ತು ಮಾತಾಡ್ಸೋಕ್ಕೆ ಅಂತ. ಅದು ಸಿಕ್ಕಿದ್ರೆ ಫೋನ್ ಮಾಡ್ತೀನಿ ಅಂತ ಹೇಳಿ ನಂಬರ್ ತಗೊಂಡು ಕಳಿಸ್ತು. ಇಷ್ಟು ಎಲ್ಲ ಅರ್ಧ ಬರ್ಧ ಪೇಂಟಿಂಗ್ ಆಗಿದೆ. ಅದು ಬಿಟ್ಟರೆ ಬೀಡ್ಸ್ ಪೇಂಟಿಂಗ್ ಮಾಡಿದ್ದೀನಿ ಸ್ವಲ್ಪ. ಅದು ಬಿಟ್ಟರೆ ಇದು ಸ್ವಲ್ಪ ರೆಡಿ ಆಯಿತು, ಫಿನಿಶಿಂಗ್ ಯಾವುದೂ ಆಗಿಲ್ಲ. ಸೊ ಇಲ್ಲೊಂದಷ್ಟು ಮಾಡಿಟ್ಟಿದ್ದೀನಿ. ಅದು ಬಿಟ್ಟರೆ ಇದು ಫಿನಿಶಿಂಗ್ ಆಗಿದೆ ನೋಡಿ, ಕಾಯಿನ್ ಥರ ಒಂದು ಇದನ್ನು ಮಾಡಿದ್ನಲ್ಲ, ಅದು ಫಿನಿಶಿಂಗ್ ಆಗಿದೆ. ಮತ್ತು ಇಷ್ಟು ಫಿನಿಶಿಂಗ್ ಮಾಡಿದ್ದೀನಿ. ಇದೆಲ್ಲ ಇವತ್ತಿನ ವರ್ಕು. ಬೆಳಗ್ಗೆಯಿಂದ ಕಂಪ್ಲೀಟಾಗಿ ಕೂತಿರೋದು ನೋಡಿ, ಇಷ್ಟೇ ಮಾಡೋಕ್ಕಾಗಿರೋದು. ಇವ್ನು ನೋಡಿ, ಬೆಳಗ್ಗೆ ಹೋಗಿದ್ದವನು ಕಳ್ಳ ಎಲ್ಲೋಗಿದ್ನೋ ಗೊತ್ತಿಲ್ಲ. ರಾತ್ರಿ ಅದು 11:45, ನಾವು ಮಲಗೋದು ಲೇಟ್ ಆಯಿತು. ಎಲ್ಲೋ ಬರಲೇ ಇಲ್ವಲ್ಲಪ್ಪ ಬೇಕು ಅಂತ ಭಯ ಆಗ್ಬಿಟ್ಟಿತ್ತು. ಇದನ್ನು ಕೊಟ್ಟಿರೋರು ಹುಡ್ಕೊಂಡು ಬಂದಿದ್ರು ಸಾಯಂಕಾಲ. ಅವ್ರನ್ನ ಕೂರಿಸ್ಕೊಂಡು 1 ಅವರ್ ಮಾತಾಡಿದ್ದಾಯಿತು. ಬೆಕ್ಕು ಫುಡ್ ತಂದಿದ್ದೀನಿ, ಅವ್ರಿಗೆ ನಂಬಿಕೆ ಇತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಯಾಕಂದರೆ ಇವಾಗ ಸಡನ್ನಾಗಿ ಬೆಕ್ಕು ಕಾಣಿಸ್ಲಿಲ್ಲ ಅಂದರೆ ಅಯ್ಯೋ ಏನು ತೊಗೊಂಡೋಗಿ ಏನು ಮಾಡಿದ್ರು ಏನು ಕತೆ ಅನ್ಕೊಬಿಟ್ಟವ್ರೆ. ಆಮೇಲೆ ಸದ್ಯ ಫುಡ್ಡುದು ಬೆಕ್ಕಿಗೆ ಫುಡ್ ತರಿಸಿದ್ನಲ್ವ, ಅದನ್ನೆಲ್ಲ ತೋರಿಸ್ದೆ. ಬಟ್ ಏನು ಅಂದ್ಕೊಂಡ್ರೋ ಗೊತ್ತಿಲ್ಲ ನನಗೆ. ಇದ್ಯಾಕೋ ತಿಂತಾನೆ ಇಲ್ಲ, ತಿನ್ನಲೇ, ಏನೋ ಮೂಸು ನೋಡ್ತಾ ಇದೆಯಾ, ತಿನ್ನು. 11:45ಕ್ಕೆ ಬಂದೈತೆ ನೋಡಿ. ಅದಕ್ಕೆ ಇಟ್ಕೊಂಡು ಕೂಡಾಕೊಂಬಿಟ್ಟಿದ್ದೀನಿ ರೂಮಲ್ಲಿ. ಅವ್ರು ನಾಳೆಗೆ ಅವ್ರ ಮಮ್ಮಿ ಬಂದರೆ <laughs> ವಾ ಕಡೆಗೆ, ನಾಳೆ ಅವ್ರ ಮಮ್ಮಿ ಬಂದರೆ ತೋರಿಸಲ್ಲ ಅಂದ್ಬಿಟ್ಟು ರೂಮಲ್ಲಿ ಬಾಗ್ಲಾಕ್ಬಿಟ್ಟು ಕೂಡಾಕೊಂಡಿದ್ದೀನಿ. ನಾನು ಇವತ್ತು ಬಿಡಲ್ಲ. ಪೂರಿ ನೀನು ಬರಬೇಡಪ್ಪ, ನೀನು ನೋಡ್ರಿ ಎದ್ಕತ್ತದ ಬೆಕ್ಕು.
ಏನಾದ್ರೂ ಕೊಡಲ್ಲ.
ಏನು ಟಾರ್ಚರ್ ಕೊಟ್ಟವನೋ ಏನೋ ಗೊತ್ತಿಲ್ಲ, ಬೆಕ್ಕು ಎದ್ಕೊಂಡು ಓಡುತ್ತೆ ಇವನು ನೋಡಿದ್ರೆ. ನೀನಿಂದಾನೆ ಕಣೋ ಮನೆಗೆ ಬರ್ತಾ ಇಲ್ಲ ಅವೇನಪ್ಪ, ಏನು ಮಾಡೋನು ಅವನು ನಿನಗೆ? ಪಾಪ ಎಷ್ಟು ಸಾಧು ಬೆಕ್ಕಿದು, ಏನು ಟಾರ್ಚರ್ ಕೊಟ್ಟಿದ್ದಿಲ್ಲ ನೀನು ನೋಡ್ರೆ ಒಂದು ಮೈಲಿ ದೂರ ಓಡ್ತದಲ್ಲ ಬೆಕ್ಕು. ಅಯ್ಯೋ, ನಾನಿದ್ದಾಗ ಮಾತ್ರ ಬರ್ತದೆ, ನೀನು ಇದ್ದಾಗ ಬರೋದೇ ಇಲ್ಲ ಅದು. ನೀನು ಇದೆಯಾ ಇವತ್ತು ರಜಾ ಹಾಫ್ ಡೇ ಅಂತ ಓಡೋಗಿರೋದು ಎಲ್ಲೋ ಅಲ್ಲೇನಾ? ಹಾಫ್ ಡೇ ಇವತ್ತು ಬಂದ್ಬಿಡ್ತಾನೆ ಅಂತ ಓಡೋಗ್ಬಿಟ್ಟಾ ಪುಟ್ಟು. ಹೌದಾ? ತಿನ್ನು ತಿನ್ನು ತಿನ್ನು.
ಅದಕ್ಕೆ ಮುಟ್ಬೇಡ, ತಿನ್ಬೇಕಾರೆ ಅವಾಗ ತಿನ್ನಲ್ಲ ಅದು. ಏನು ಇವ್ನು ತಲೆ ಅಲ್ಲಾಡಿಸ್ತಾ ಇದಲ್ಲ, ಯಾರೋ ಇವನು ಅನ್ಕೊಂಡಿರ್ತದ.
ಅಪ್ಪು ತಿನ್ನಪ್ಪ, ತಿನ್ನು ತಿನ್ನು ತಿನ್ನು, ಮಲ್ಕೊಳ್ಳೋಣ, ಟೈಮ್ ಆಯಿತು.
ಹಂಗೆಲ್ಲ ತಿನ್ಸ್ಬಾರ್ದು, ಬಗ್ಗಿಸ್ ತಿನ್ಸ್.
ಅಯ್ಯಪ್ಪ ಸುಮ್ಮನೆರಪ್ಪ, ನೀನು ಮುಟ್ಬೇಡ, ಆ ಬೆಕ್ಕೆದ್ರಕತ್ತದ ನೀನು ನೋಡಿದ್ರೆ. ಪ್ರೀತಿಯಿಂದ ಮುಟ್ಟಬೇಕು ನೀನು. ಹಾಕೊಂಡು ಈಚಕಿದ್ರೆ ಅದನ್ನ ಏ ನೀನು ತಿನ್ಕೊಬಿಟ್ಟು ಹೋಗ ಆ ಕಡೆ. ಏ, ತಿನ್ನಪ್ಪ ತಿನ್ನು.
ಅದ್ರ ವಾಸನೆ ನೋಡಿದ್ರೆ ನಂಗೆ ತಿನ್ನಕ್ ಅನ್ಸ್ತದೆ.
ತಿನ್ನ ಯಾಕೋ?
ತಿನ್ನೋ ತಿನ್ನೋ, ಯಾಕೋ ತಿಂತಾನೆ ಇಲ್ವಲ್ಲ, ಏನಾಯ್ತು ನಿನಗೆ?
ಚಿಕನ್ ಹಾಕಿರ್ತಾರಲ್ಲ.
ಏನಪ್ಪ ಚಿಕನ್ ಬಾವ್ಸ್ಕೊಬಿಟ್ಟಿದ್ಯಾ? ತಿನ್ನೋ.
ತಿನ್ನಲ್ಲ.
ಏನಕ್ಕೋ ನೋಡ್ತಾ ಇತ್ತಲ್ಲ ಸುಮ್ಮ ಸುಮ್ಮನೆ.
ನೀರ್ ಬೇಕು ಅದಕ್ಕೆ ಅನ್ಕೋತೀನಿ.
ನೀರು ಬಟ್ಲಲ್ಲಿ ಇಕ್ಕಿಲ್ಲ, ಕುಡಿತದ ಬಿಡು. ಸರಿ, ಬಾಯ್ ಬಾಯ್, ಮಲ್ಕೋ. ಗುಡ್ ನೈಟ್ ಪಾಪು, ಬಾಯ್ ಬಾಯ್. ಏಯ್ ತಿನ್ನೋ.
ಮಿಯಾವ್ ಮಿಯಾವ್.
ತಿನ್ನೋ. ಏನೋ ಊಟನ ತಿಂತಲ್ಲಪ್ಪ, ಯಾಕೋ ಗೊತ್ತಿಲ್ವಲ್ಲ.
ಯಾರೋ ಅವನಿಗೆ ಚಿಕನ್ ಹಾಕೋರಿ.
ಹ್ಞೂ, ಚಿಕನ್ ಹಾಕ್ಬಿಟ್ಟವ್ರು ಯಾರೋ ಕಾಣೆ. ಯಾರು ಹಾಕಿರೋದು ಚಿಕನ್ ಅಂತ?
ಯಾರು?
ಯಾರು ಹಾಕಿರೋದು ಹೇಳೋ ಹೇಳೋ. ಕಡಿತೈತೆ ಇಲ್ಲಿ, ಕೆರಿಬೇಕಾ? ಕೆರಿತೀನಿ ಬಾ. ಕೆರಿಬೇಕಂತ ಕೆರಿಬೇಕಂತ. ಹ್ಞೂ ಆಯ್ತಾಯ್ತು. ನನ್ನ ಕೈ ಯಾಕೆ ಕೆರಿಚ ನೀನು? ನಾನು ನಿನ್ನ ಕೆರಿತೀನಿ.
ಏ ಅದ್ನ ಹಾಕ್ತಿರೋದು.
ಟೊಯ್ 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 ಟೊಯ್.
ಅದ್ನ ಹಾಕತೈತೆ.
ಸರಿ ಮನೆಕ, ಟೈಮ್ ಆಗೈತೆ.
ಅದ್ ನೋಡ್ದೈತೆ, ಇದ್ಯಾವನಪ್ಪ ನನಗೆ ಯಾವ ದೇವ್ರ ಕರೆಯಕ್ಕೆ ಅಂತ ಅನ್ಕೊಂಡಿರ್ತದಲ್ವ? ಹಾ.
ತಿಂತಾಯ್ತು.
ಜಾನು ಕಂಬ.
ಏನು ದುರಂಕಾರ ತೋರಿಸ್ತೈತ್ ಕಣ ಊಟ ತಿನ್ನಕ್ಕೆ. ಏನು ಬೆಳಗಿಂದ ಎಲ್ಲಿ ಏನು ತಿನ್ಕೊಂಬಂತಾವ ಕಾಣೆ.
ನನಗೆ ಗೊತ್ತು.
ಏನು ಗೊತ್ತು ನಿಂಗೆ?
ಸೀಯಿಂದ ಸ್ಟಾರ್ಟ್ ಆಗೋದು ವರ್ಡ್.